ಸರ, ನಾನು ರೇಣುಕಾ ಪೂಜಾರಿ, ಇಂಡಿ ತಾಲೂಕು ರೀ, ಚಿಕ್ಕಬೇನೂರು PHC ರೀ ಸರ. ನಾವು ಈಗ ಇಲ್ಲಿ ಬಂದದ ಸರ, ಯಾರು ಯಾರು ಡಾಕ್ಟರ್ಗಳು ಇಲ್ಲ, ಮೇಡಮ್ ಅವರು ಇಲ್ರಿ. ನನ್ನ ಮನಸ್ಪೂರ್ವಕ ಎಲ್ಲಾ ಆಶೆಗಳು ಕೂಡಿ, ಇಡೀ 400 ಆಶೆಗಳು ಕೂಡಿ ನಮ್ಮ ಮೇಡಮ್ ಅವರು ಡಾಕ್ಟರ್ಗೆ ನಾವು ಉಳಿಸ್ಕೋಬೇಕಂತಂದು ಅಂತ ಡಾಕ್ಟರ್ನು ಸಿಗುದಿಲ್ರಿ ಸರ, ಅಂತ ಮೇಡಮ್ನು ನಮಗ್ ಸಿಗುದಿಲ್ರಿ. ಇದೇ ತರ ಆಕಿ ಆಶಾ ಮಾಡ್ಲಾಕತ್ತಾಳ, ಇವತ್ ಇವ್ರಿಗ್ ಮಾಡ್ತಾಳ, ನಾಳೆ ಮತ್ತವ್ರಿಗೂ ಮಾಡ್ತಾಳ್ರಿ. ಆ ಆಶಾ ಯಾರ್ ಅದಾಳೋ, ಯಾವ PHC ಅದಾಳೋ, ನಮ್ಗ ಆಗ ಆದಷ್ಟು ಜಲ್ದಿನೇ ನಮ್ಗ್ ತುರಂತ ನಮಗ್ ಗೊತ್ತಾಗ್ಬೇಕ್ರಿ ಸರ. ಇಲ್ಲಿ ಕರ್ಸ್ಬೇಕ್ರಿ ಸರ್. ಆಕಿ ಕರೆಸಿ ಅದು ಏನ್ ನೀವು ಅದ್ರ ಬಗ್ಗೆ ಏನ್ ಇದು ಹೇಳ್ತೀರಿ ಹೇಳಿ ಸರ್.
ನಿಮ್ ತಾಲೂಕ ಆಶಾ ಅಲ್ಲ, ನಿಮ್ಗೆ ಗೊತ್ತಿಲ್ಲ?
ನಮ್ ತಾಲೂಕ್ ಆಶಾ ರೀ, ನಮ್ ಮುಂದ್ ಬರ್ಬೇಕ್ರಿ ಸರ್. ಆಕಿಗೆ ಏನದ ಇದು ಎದಕ್ ಕಲಾಗ್ ಮಾಡ್ಯಾಳ ಅನ್ನಂತಂದ್ ನಮ್ಗ ಗೊತ್ತಾಗ್ಬೇಕ್ರಿ ಸರ್.
ಆಶಾ ಹೆಸರು ಏನಿತ್ತು ನಿಮ್ಗೆ ಗೊತ್ತಿದೆ?
ಗೊತ್ತಿಲ್ರಿ ಸರ್. ಹಲ್ಸಂಗಿ PHC ಅವ್ರಿ.
ಅಲ್ಲಿಯವ್ರು ಅದಾರ ಅಥವಾ ಬೇರೆ?
ಹಲ್ಸಂಗಿ PHC ಅವ್ರಿ, ತಾಲೂಕ್ದವ್ರಿ ಅದೇ ರೀ, ಹಲ್ಸಂಗಿ PHC ಅವ್ರ ಅದಾರಿ.
ನೀವು ಹಲ್ಸಂಗಿ PS ದವ್ರು ಯಾರು ಬಂದಿರ್ಬೇಕಲ್ರಿ ಅವಾಗ?
ಯಾರು ಬಂದಿಲ್ಲ ಸರ್.
ಯಾರು ಬಂದಿಲ್ಲ?
ಎಲ್ ನಮ್ಮಿಂದ ಇಲ್ಲಿಂದ ಇಲ್ಲಿ ನಮ್ DHR sir ಕಡೆ ಹೋಗ್ಬೇಕ್ರಿ ಸರ್.
ನಿಮ್ಮ
ಮತ್ತೆ ನಮ್ಗೆ ಇಲ್ಲಿ ಸರ್ ಬಂದು 4 ತಿಂಗಳ ಐತ್ರಿ ಸರ್. ನಮಗ್ ಬ್ಯಾಟ್ರಿ ಲಾರ್ವಾ ಸಮೀಕ್ಷೆ ಮಾಡ್ಲಾಕ ಬ್ಯಾಟ್ರಿ ಕೊಟ್ಟಾರಿ ಸರ್, ಮತ್ತೆ ಬುಕ್ಸ್ ಕೊಟ್ಟಾರಿ ಸರ್, ಮತ್ ಬ್ಯಾಗ್ ಕೊಟ್ಟಾರಿ ಸರ್. ನಮ್ಮ ಆಶಾಗೂ ಕಡಿಮೆ ಪಗಾರ ನಮ್ ದುಡ್ಡಿಂದ ತಗೋಬಾರ್ದಂತಂದ್ ಅವರೇ ಖರ್ಚು ಮಾಡಿ ನಮ್ಗ್ ಕೊಟ್ಟಾರಿ ಸರ್. ಇಂತ ಡಾಕ್ಟರ್ ಇಂತ ಅನ್ಯಾಯ ಮಾಡ್ಯಾಳ ಅಂದ್ರ ಅದಕ್ಕೆ ಯಾವೇ ಕ್ಯಾಕ್ ಇರ್ಲಕ್ರಿ, ಆ ಶಿಕ್ಷೆ ಕೊಡ್ಲಕ್ಕೆ ಬೇಕ್ರಿ ಸರ್.
ಮತ್ತೆ ನಿಮ್ ಪೇಮೆಂಟ್ ಹಾಕಾಗ ಕಮಿಷನ್ ಕೇಳ್ತಾರ?
ನಮ್ದು ಇನ್ನೂವರೆಗೆ ಕೇಳೇ ಇಲ್ರಿ ಸರ್, ಕೇಳೇ ಇಲ್ರಿ ಸರ್. ಯಾ ನಮ್ಗರೆ ಇಲ್ಲಿ ಬಂದ್ ನಾನ್ 15 ವರ್ಷ ಆಯ್ತ್ರಿ ಸರ್ ಡ್ಯೂಟಿ ಮಾಡ್ಲಕತ್ತು. ಹಾ ರೀ. ಅವ್ರವ್ರ ವೈಯಕ್ತಿಕ ಜಗಳದಾಗ ನಮ್ದು ಮೇಡಮ್ ಅವ್ರ ಹೆಸರು ಖರಾಬ್ ಮಾಡ್ಯಾರಿ. ಅವ್ರ ವೈಯಕ್ತಿಕ ಜಗಳದಾಗ ನಮ್ ಮೇಡಮ್ ಅವ್ರ ಹೆಸರ, ಫೋಟೋ ಮತ್ತೆ ಡಾಕ್ಟರ್ ಫೋಟೋ ಬಿಟ್ಟು.
ಆ ಮೇಡಮ್ದು ಈ ಆಶಾದು ಜಗಳ ಐತೆ?
ಏನು ಅಲ್ರಿ, ಆಶಾಂದ್ ಆಶಾಂದೇ ಜಗಳ ಇತ್ರಿ ಅದು.
ವಿಡಿಯೋ ವೈರಲ್ ಆಗಕ್ಕೆ ಏನ್ ಕಾರಣ?
ಅವ್ರು ವೈಯಕ್ತಿಕ ಅವ್ರು ಎದ್ರ ಕಾಲ ಮಾಡ್ಯಾರ ಅದೇ ಒಂದು ಗೊತ್ತಿಲ್ರಿ ಸರ್. ಯಾಕ ಮಾಡ್ಯಾರ ಅನ್ನೋದು ನಮ್ಗ್ ಬೇಕ್ರಿ ಅದು.
ಹೇಳ್ರಿ ಮೇಡಮ್.
ಚಿಕ್ಕಬೆನ್ನೂರು PHC Salotgi ಗ್ರಾಮದ ಆಶಾ ರೀ. ನಾನು ರಿಯಾನಾ ಬಗಲೂರ. ಈಗ ನಮ್ ಮೇಡಮ್ ಅವ್ರಿಗೆ ಒಂದು ತಪ್ಪ ಅಪವಾದ ಕೊಟ್ಟಾಳ, ನಮಗೂ ಕಳ್ಳ ಆಶಾ ಅಂತ ಹೇಳಿ ತಪ್ಪ ಅಪವಾದ ಕೊಟ್ಟಾಳ. ಈಗ ನಾವು 450 ಆಶಾ ಇದ್ದೇವಿ. ಅದ್ರ ಕಳ್ಳ ಆಶಾ ಅಂತ ಯಾಕ ಕೊಟ್ಲು ಅವರಿಗೆ? ಯಾಕ ಎಲ್ಲಾರ ಫೋಟೋಗಳು ಎಡಿಟ್ ಮಾಡಿ ಬಿಟ್ಲು? ಅವರಿಗೆಲ್ಲಾ ಗೌರ್ಮೆಂಟ್ ದಿಂದ ಆ ಪ್ರೆಸ್ ರಿಪೋರ್ಟರ್ ಯಾರದಾರ, ಅವ್ರು ಏನೋ ಮೊಬೈಲ್ದಾಗ ಯಾರ ಐಡ್ ಮಾಡ್ಯಾರ, ಯಾರ್ ಫಾರ್ವರ್ಡ್ ಮಾಡ್ಯಾರ, ಅವ್ರಿಗೆಲ್ಲ ಶಿಕ್ಷೆ ಸಿಗ್ಬೇಕ್ರಿ. ಅದಕ್ ನಮಗ್ ನ್ಯಾಯ ಸಿಗ್ಬೇಕು. ಆ ಆಶಾಗ ತಕ್ಷಣನೇ ತೆಗಿಬೇಕು. ಉಳ್ಕಿದ ಆಶಾಗಳು ಇಲ್ಲಂದ್ರ ನಾವ್ ಕಳ್ಳ ಆಶಾ ಅಂದ್ರೆ ನಮ್ಮನ್ನ ಅಟ್ಟು ಮಂದಿಗೆ ತೆಗೆದು ಅವ್ರ ಒಬ್ರಿಗೆ ಇಟ್ಕೋಬೇಕು DC, ಇಲ್ಲಾಂದ್ರ ಅವ್ರಿಗೆ ತೆಗಿಬೇಕು, ನಮ್ಮನ್ನ ಇಟ್ಕೋಬೇಕು. ನಾವ್ 450 ಮಂದಿ ಇದ್ದೇವಿ. ನಾವ್ ಕಳ್ಳ ಆಶಾ ಅಂತ ಯಾಕೆ ಅನ್ಸ್ಕೋಬೇಕ್ರಿ? 16 ವರ್ಷ ಸರ್ವಿಸ್ ಆಗ್ಯದ ನಂದು. ನಾವ್ ಇಲ್ಲಾಂದ್ರೆ ಇದು ನ್ಯಾಯ ನಮಗ್ ದೊರಕಿ ಕೊಡ್ಲಾರ ತನ ನಾವ್ ಇಲ್ಲಿಂದ ಎದ್ದು ಹೋಗಂಗಿಲ್ಲ.
ಒಂದ್ ದುಡ್ಡು ನಮಗ್ ಯಾರು ಕೇಳಿಲ್ಲ, ಇನ್ನೋರಿಗೆ ಕೇಳಂಗುನೇ ಇಲ್ಲ. ನಮ್ ಹಿಂದ ಯೂನಿಯನ್ ಅದ, ನಾವ್ ಯೂನಿಯನ್ ದಿಂದ ನಿಮ್ಗೆ ಯಾವಾಗಾದ್ರೂ ಒಂದ್ ಪೇಮೆಂಟ್ ಲೇಟ್ ಆದ್ರೂ ನಾವ್ ಬಂದ್ ಕೇಳಿದೆವು DC office ತನ. ನಾವು ಯೂನಿಯನ್ಗೂ ಕೇಳಿದೆವು, DC office ತನ ಕೇಳೇವು, ಬೆಂಗಳೂರ್ ತನ ಕೇಳೇವಿ. ಈ ಕೆಲ್ಸ ಯಾಕ್ ಮಾಡ್ಬೇಕ್ರಿ? ಯಾರೋ ರಿಪೋರ್ಟ್ ಒಯ್ದು, ಹಬ್ಬದ ಒಯ್ದು, ಒಂದ್ ಫಂಕ್ಷನ್ ದಂದು ಒಯ್ದು, ಒಂದ್ ಕಂಪ್ಯೂಟರ್ದಾಗ ಎಡಿಟ್ ಮಾಡಿ ಸುಳ್ಳು ಸುದ್ದಿ ನಮಗ ಬೇಕಾಗಿಲ್ಲ. ಎಲ್ಲಾ ಸುಳ್ಳ. ಇಬ್ಬರ ಆಶಾಗಳ ವ್ಯಕ್ತಿಕ ಜಗಳದಾಗ ಇಡೀ ಅಟ್ಟು 450 ಮಂದಿಗೆ ಕಳ್ಳ ಆಶೆ ಅಂತ ನಮಗೆ ಹೆಸರು ಕೊಟ್ಟಿದ್ದು. ಇದು ಹೊಳ್ಳಿ ತನ್ನ ನ್ಯಾಯ ತಾ ವಾಪಸ್ ತಗೊಂಡು ತಪ್ಪಾಗ್ಯದ ಅಂತ ಒಪ್ಕೋಬೇಕ್ರಿ.
ಎಲ್ಲಿವರೆಗೆ ತಗ ನೀವು ಹೋರಾಟ ಮಾಡ್ತೀರಿ?
ಇದು ಎಲ್ಲಿ ಅವಕ್ಕೆ ತೆಗಿಯೋವರೆಗೆ, ನಮ್ ಮೇಡಮ್ ಅವರಿಗೆ, ನಮ್ಮ ತಾಲೂಕ್ ಆಫೀಸರ್ಗೆ ತಗೊಳ್ಳೋವರೆಗೆ ನಾವ್ ಇಲ್ಲೇ ಹೋರಾಟ ಮಾಡೋರ್ರಿ. ಅಲ್ಲಿ ತನ ನಾವ್ ಎದ್ದು ಹೋಗಲ್ಲ. ಇದು ಅಪವಾದ ಸುಳ್ಳದ. ಆಕಿ
ಈಗ ತಾನೇ ತಾವು ಪ್ರೆಸ್ ರಿಪೋರ್ಟರ್ ಅಂತ ಹೆಸರು ಹೇಳಿದಿರಿ, ಯಾರು?
ಅವ್ರು ಯಾರು ಅನ್ನೋದು ನಮಗ್ ಗೊತ್ತಿಲ್ರಿ. ಅವ್ರ ಎಲ್ಲಾ ಫಾರ್ವರ್ಡ್ ಮಾಡ್ಯಾರ್ರಿ. ಅದು ನಮ್ಮ ಮೊಬೈಲ್ದಾಗು ಹೆಚ್ಚಿಗೆ ಬರಲ್ರಿ. ಎಡಿಟ್ ಮಾಡಿ ಮಾಡಿ ಹಚ್ಕೊಟ್ಯಾರ. ಅದು ನಿಮಗ್ ಗೊತ್ತ, ಪೇಪರ್ದಾಗ ಬಂದಾವ. ಅದು ನಮಗ್ ಗೊತ್ತಿಲ್ರಿ. ನಾವ್ ಸ್ವಲ್ಪ ಸ್ವಲ್ಪ ಕಲ್ತು ಇಲ್ಲಿ ತನ ಬೆಳೆದಿದ್ದೇವ್. ಅದ್ರಾಗೆ ನಾವ್ ಬಾಳ ಸಾಲಿನೂ ಕಲ್ತವ್ರಲ್ಲ. ಹಳ್ಳ್ಯಾನ ಮಂದಿ ವಿಷಯದಿಂದ ಮಾತಾಡ್ಕೊತ ಬಂದು ಇಲ್ಲಿಗೆ ಬಂದೇವ್ರಿ. ಒಂದ್ ಆಶಾದ ಕಾಲಾಗ ಇಡೀ ನಮ್ಮ ಪೂರಾ. ರಿಯಾನಾ ಬಗಲೂರ್ರಿ.
ಯಾವ?
ಸಾಲೋಟಗಿರಿ.
ನಮಸ್ಕಾರ ರೀ ಸರ್ ರೀ. ನಾನು ಲಚ್ಚಾನ್ PSC ಆಶಾ ರೀ, ಸಾವಿತ್ರಿ ಬಸವರಾಜ್ ಹಳಜೋಳ್ ಅಂತೀರಿ ಸರ. ನಮ್ಮಲ್ಲಿ ಏನ್ ಪ್ರಾಬ್ಲಮ್ ಆಗೈತಂತ್ರಿ ಸರ, ನಮ್ಮ ಮೆಂಟರ್ ಆಶಾ ಭುವನೇಶ್ವರಿ ಬಗ್ಲಿ ಅಂತ ಹೇಳಿ ಮತ್ತ TH sir, doctor Jadhav sir ಅಂತ ಹೇಳಿ, ಅವ್ರಂತ ಒಳ್ಳೆ ವ್ಯಕ್ತಿ ನಮ್ ಇಡೀ ಇಂಡಿ ತಾಲೂಕದಾಗೆ ಇಲ್ರಿ. ಆದ್ರ ಅವ್ರ ಮ್ಯಾಗ ಸುಳ್ಳು ಅಪವಾದ ಬಂದೈತ್ರಿ, ಅವ್ರ ರೊಕ್ಕ ಬೇಡ್ಯಾರ, ಈ ತರ ಆ ತರ ಅಂತ ಹೇಳಿ. ಅದಕ್ಕ ಅದು ಯಾವ್ದು ಎಲ್ಲ ಸುಳ್ಳು ಐತ್ರಿ. ಸುಳ್ಳು ಎಡಿಟ್ ಮಾಡಿ ವೈರಲ್ ಮಾಡ್ಯಾರಿ. ಅದಕ್ಕ ಅವ್ರು ನಮ್ ಸರ್ ಮತ್ ನಮ್ ಮೇಡಮ್ ಹೆಂಗದ್ರಿ, ನಮ್ದ ಪೇಮೆಂಟ್ಗೋಸ್ಕರ ನಾವು ಕಡಿಮೆ ವೇತನ ಒಳಗ ದುಡಿತೇವೆ ಅಂತ ಹೇಳಿ ಅವ್ರು ಪ್ರತಿಯೊಂದ್ ಒಂದ್ 10 ರೂಪಾಯಿ ಇದ್ರುನು ನಮಗ ಮಿಸ್ ಮಾಡದೆ ನಮಗ ಬಜೆಟ್ನಾಗ ಹಾಕ್ ಕೊಟ್ಟಾರಿ. ನಮ್ ಪೇಮೆಂಟ್ ಒಂದ್ ಏನ್ರ ಮಿಸ್ ಆಗಿತ್ತು ಅಥವಾ ನಾವ್ ಅದು ಬರ್ದ್ ಕೊಟ್ಟಿತ್ತಿಲ್ಲ ಅಂದ್ರನು, ಇದು ಯಾಕ ನಮ್ಮ ಆಶಾಗ್ ಬಾಳ್ ಬಡತನದಾಗ ಅದಾಳ, ಆಕಿಂದ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಕಡಿಮೆ ಐತಿ, ಈ ತರ ಎಲ್ಲಾ ಹೇಳ್ಯಾರ್ರಿ. ಆದ್ರೆ ಇದು ಸುಳ್ಳು. ಏನಂತ ನಮ್ ನಮ್ ಒಳಗೆ ದ್ವೇಷ ಆಗಿ ಇದು ವೈರಲ್ ಸುಳ್ಳು ಐತಿ ಅಂತ ಹೇಳಿ ನಾವು ಹಾರ್ಟ್ಲಿ ರೀ ಸರ್. ಅಂದ್ರ ಈ ಸದ್ದ ನಮ್ಮ ಇಲ್ಲಿ ಇಂಡಿ ತಾಲೂಕದಾಗ ಎಷ್ಟ್ ಆಶಾ ಅಲ್ಲಿ ಪ್ರತಿ ಒಂದ್ ಆಶಾ ಕೇಳಿದ್ರುನು ಇದೇ ಮಾತ್ರಿ ನಿಜ. ನಮ್ ಸರ್ನು ಅಂತವ್ರಲ್ರಿ, ನಮ್ ಮೇಡಮ್ ಅವ್ರನು ಅಂತವ್ರ ಅಲ್ರಿ ಸರ್.
ಮತ್ತ ಆಡಿಯೋ ರಿಲೀಸ್ ಆಗಿದೆ ಅದು?
ಅದೇ ಎಡಿಟ್ ಮಾಡಿ ಕಳ್ಸ್ಯಾರಿ ಸರ್ ಅದು.
ಅದು ಚರ್ಚಂದ ಎಲ್ಲಿದ್ರಿ?
ಹಲಸಂಗಿ ಒಳಗ್ರಿ, ಹಲಸಂಗಿ PSC ರೀ ಸರ್. ಸುಳ್ಳು ಯಾರಿಗೂ ಇಲ್ರಿ. ನಮ್ದು ಒಂದ್ ಬಿಸ್ಲರಿ ಬಾಟ್ಲಿ ರೀ, ಮೀಟಿಂಗ್ ಬಂದಿರ್ತಾರಿ ಸರ್. ನಮ್ ಸರ್ ಬಂದಾರ ಅಂತ ಹೇಳಿ ನಾವ್ ಅಭಿಮಾನದಿಂದ ಒಂದ್ ಬಿಸ್ಲರಿ ಬಾಟ್ಲಿ ತಂದೆ ಅಂದ್ರ ಅವ್ರ ಏನಂತಾರಿ, "ನಿನಗೇನ್ 50,000 ಪಗಾರ ಐತಿ ಏನಮ್ಮ, ಯಾಕ್ ತಂದಿ ನೀನ? ನಮಗ್ 50,000 ಪಗಾರ ಐತಿ, ನಾ ತರ್ತೀನ" ಅಂತ ಹೇಳಿ ನಮ್ಮ ಆಶಾಗ್ರಿ ವಾಪಸ್ ಕಳಿಸಿ ಬೋಟಲ್ ತರ್ಸ್ಲಕ್ ಹಚ್ಚಾರಿ ಸರ್.
ನಿಮ್ ಸರ್ ಮತ್ತು ಮೇಡಮ್ಗೆ ಆರೋಪ ಮಾಡಿದವ್ರು ಯಾರ್ರಿ?
ಇವ್ರ ಹಲಸಂಗಿ PSC ದವ್ರಿ ಸರ್.
ಈಗ ರೀ, ಅದು ಹಿಂಗ್ ಹೇಳತ್ತೇನೆ, ನಿಮ್ಮ ಅಧಿಕಾರಿಗಳು ಏನು ಒತ್ತಾಯ ಮಾಡತ್ತಾರೋ ಏನು?
ಏನು ಇಲ್ರಿ ಸರ್. ನಾವ್ ಎಲ್ಲಿ ಬೇಕಾದಲ್ಲಿ ಪ್ರಮಾಣ ಮಾಡಿ ಹೇಳ್ತೇವ್ರಿ ಸರ್. ಆ ತರ ಎಲ್ಲಿ ಇಲ್ರಿ ಸರ್.
ಕೆಲಸದಿಂದ ತೆಗೆದು ಹಾಕ್ತೀರ
ಯಾರು ಹೇಳೇ
ಏ ಇಲ್ರಿ ಸರ್, ಕೆಲ್ಸ ಸರಿ, ಕೆಲ್ಸ ಹೋದ್ರುನು ಪರವಾಗಿಲ್ರಿ, ಸತ್ಯ ಸತ್ಯನೇ ರೀ ಸರಿ.
ಒಬ್ರು ಮಾತಾಡ್ರಿ. ಹಾ ರೀ.
ನಾವು ಮನಸ್ಸು ಪೂರ್ವಕಾಗಿ ಬಂದೀವ್ರಿ ಸರ್.
ಹಿಂಗ ನೀವು ಮನಸ್ಪೂರ್ವಕ ಹೇಳತ್ತೀರಿ, ಅಧಿಕಾರಿಗಳು ಚಲೋ ಅದಾರ್ರಿ.
ನಾವ್ ಮನ ಆತ್ಮ ಸಾಕ್ಷಿಯಾಗಿ ನಾವು ಇಲ್ರಿ, ಅಧಿಕಾರಿಗಳು ದೇವ್ರ ಸಿದ್ಲಿಂಗ್ ಮುತ್ಯ ಸರ್.
ಏನ್ ನಿಮ್ ಕೆಲ್ಸದಿಂದ ತೆಗೆದು ಹಾಕ್ತಾರಂತ ನೀವ್ ಹೇಳತ್ತೀರಿ?
ಇಲ್ರಿ ಇಲ್ರಿ, ಎರಡನೇ ಮಾತು ಸಿದ್ಲಿಂಗ್ ಮುತ್ಯ ಮ್ಯಾಗ ಪ್ರಮಾಣ ರೀ ಸರ್.
ಏ ಇಲ್ಲ ಇಲ್ಲ ಸರ್.
ನಮ್ ಅಂತವ್ರ ಸರ್ನು ಅಲ್ರಿ, ಮೇಡಮ್ ಅವ್ರನು ಅಲ್ರಿ ಸರ್.
ಆಕಿ ಯಾವಾಕಿ ಮಾಡ್ದಾಕಿರಿ, ಆಕಿ ಪನಿಷ್ಮೆಂಟ್ ಶಿಕ್ಷೆ ನೀವು ಕೊಡ್ಬೇಕ್ರಿ ಸರ್. ನಮ್ ಡಾಕ್ಟರ್ಗ ಮೇಡಮ್ಗ ಏನು ಆಗಲ್ದಾಗ ನೀವು ನೋಡ್ಕೋಬೇಕು.
ನಾವಲ್ರಿ.
ಸರಿ, ನಮ್ಮಲ್ಲಿ ಹೆಂಗ್ ಆಗೇತ್ರಿ ಸರ್, ಯಾರಿಗೆ ಒಬ್ರು ನಮ್ಮಲ್ಲಿ ಪೇಷಂಟ್ ಗಳಿಗ್ನು ಕೇಳಿದ್ರಿ ಸರ್, ಅವ್ರ ಪ್ರೀತಿಯಿಂದ ಕೆಳಗ್ ಕುಂಡ್ರಿಸಿ, ಚೇರ್ ಮ್ಯಾಗ ಕುಂಡ್ರಿಸಿ, ಅಮ್ಮ ನಿಮ್ದ್ ಏನ್ ಪ್ರಶ್ನೆ ಐತಿ, ಕೈ ಮುಟ್ಟಿ ಹಿರಿಯರಿಗೆ ಅವ್ರಿಗೆ ಅಂತ ಭಾವನೆ ಅವ್ರಲ್ಲಿ ಬರೋದನ್ನು ಸಾಧ್ಯನೇ ಇಲ್ರಿ ಸರ್. ಲಂಚ ಅನ್ನೋದು ಅವ್ರದಿಂದ ಒಂದ್ ಎಷ್ಟೋ ಸಾವಿರ ಕಿಲೋಮೀಟರ್ ದೂರ ರೀ ಸರ್. ಈ ಭಾವನೆಗಳಿಗೆ ಅವ್ರಿಗೆ ಮಾಡ್ಯಾರ ಅಂತಂದ್ರೆ ಅದು ಪೂರ್ಣ ಪೂರ್ಣ ಸತ್ಯ ಇಲ್ರಿ ಸರ್ ಇದು.
ಅದು ಆಡಿಯೋ ವೈರಲ್ ಆಗಿ ಒಂದ್ ವಾರ ಮ್ಯಾಗೂ ಆಯ್ತು.
ಸರ್ ನಾವ್
ಅವಾಗ ಬರೋದ್ ಬಿಟ್ಟು ನೀವು ಈಗ
ನಾವು ಸರ್ 11 ಸರ್
ಬಂದೇವ್ರಿ ಸರ್, ಅದಕ್ಕೆಲ್ಲ ಫೈಟ್ ಮಾಡಾಕತ್ತೇವ್ರಿ ಸರ್. ನಾವ್ DH sir ಗೆ ಮನ್ವಿ ಕೊಟ್ಟೇವ್ರಿ ಸರ್.
ಯಾವಾಗ ಬಂದಿದ್ರಿ? ಹಾ ರೀ.
ಆಮ್ಯಾಕ ತಾಲೂಕಾದಾಗ ಇದು ಏನಂತಾರಲ್ಲ ಅಡಿಟ್ ಆಗೇತ್ರಿ.
11ನೇ ತಾರೀಕಿಗೆ ಎಡಿಟ್ ಆಗ್ಯದ್ರಿ ಸರ್.
ಅಡಿಟ್ ದಿವ್ಸನು ಅವ್ರ ನಮ್ ಕೇಳ್ಯಾರಿ.
ಏನಂದ್ರಿ ನಿಮ್ಮ DH ಆಫೀಸ್ದವ್ರು?
ಅವರು ಸರ್ ನಮ್ಮ ಬೈಲೆಲ್ಲ
ಅವ್ರ ತಗೊಂಡಾರಿ ಸರ್, ನಮ್ ಮನವಿ ಪತ್ರ ತಗೊಂಡಾರಿ.
ಹಾ ರೀ.
ಆಮ್ಯಾಕ ತಾಲೂಕಕ್ಕೆ ಅಡಿಟ್ ಬರ್ತೀನಿ ಅಂದಾರಿ. ಅವತ್
ಏನ್ ಆಕ್ಷನ್ ಏನ್ ಮಾಡ್ತಾರ ಅಂದಾರ ಪರಿಶೀಲನೆ ಮಾಡಿ?
ಏನು ಏನ ಹೇಳಿಲ್ರಿ ಸರ್.
ಅವ್ರ ಇನ್ನ ಎಲ್ಲಾ ಕಡೆಯಿಂದ ಇನ್ಕ್ವೈರಿ ಮಾಡ್ಬೇಕಲ್ರಿ ಸರ್.
ಹಾ.
ಇನ್ಕ್ವೈರಿ ಮಾಡಿ ನಾವ್ ಹೇಳ್ತೇವ್ ಅಂದ್ರಿ. ನಾವ್ ಎಲ್ಲಿ ಹೇಳ ಸರ್ ಅವ್ರ ಬಗ್ಗೆ ನಮಗ ನಾವ್ ಧರಣಿ ಸತ್ಯಾಗ್ರಹ ಮಾಡಂದ್ರ ಬಿ ನಮ್ ಸರ್ ಬಗ್ಗೆ ನಾವ್ ಮಾಡ್ಲಿಕ್ ತಯಾರಿದ್ದೇವ್ ನೋಡ್ರಿ. ಯಾಕಂದ್ರ ಒಳ್ಳೆಯವ್ರಿಗೆ ಅನ್ಯಾಯ ಆಗ್ಬಾರ್ದ್ರಿ ಸರ್ ಇದು.
ಎಲ್ಲಾರು ರೆಡಿ ಆಶಾಗಳು ಎಲ್ಲಾರು ರೆಡಿ ಸರ್.
ನಿಮ್ಮ ಹೆಸರು ಹೇಳ್ರಿ.
ಸಾವಿತ್ರಿ ಬಸವರಾಜ್ ಹಳಿಜೋಳ್ರಿ, ಲಚ್ಚನ್ PSC.
Sir.
Hello.
ಮ್ಯಾಗ ನೀ ಎಷ್ಟು ನಿಂತು.
ಸ್ವಲ್ಪ ಹೇಳು, ಹಂಗೆ ಸಂಬಳಸ್ಕೊಂತ.